Welcome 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 ಅಂದ್ರೆ thank you thank you welcome ಅಂತ ಹೇಳ್ಬೇಕು. Thank you thank you ಹೇಳ್ಬೇಕು ನೀವು. Welcome ಹೇಳ್ಬೇಕು, thank you ಹೇಳ್ಬೇಕು.
My YouTube channel ಅಂತ.
ಏ ನಿಧಾನ ನಿಧಾನ.
ಈ ಸುದಿನ ಅಂತ ಹೇಳ್ಬೋದು. ಕುಣಿಗಲ್ ತಾಲೂಕಿಗೆ ಮೊಟ್ಟ ಮೊದಲ ಬಾರಿಗೆ ಆಗಮಿಸುವಂತಹ ಜ್ಞಾನಪೀಠ ಪ್ರಶಸ್ತಿ ಕವಿ, ನಾಟಕಕಾರ, ಕಾದಂಬರಿಕಾರ, ಕಥೆಗಾರ ಆಗಿರುವಂತಹ ಶ್ರೇಷ್ಠ ವಿದ್ವಾಂಸ ಅಂತವರು ನಮ್ಮ ತಾಲೂಕಿಗೆ ಪ್ರವೇಶಿಸಿರುವುದು, ಆಗಮಿಸಿರುವುದು ಸುದಿನ ಬಂದಿದೆ. ಅತ್ಯಂತ ನಾಡಿನ ಚಿಂತಾಮಣಿಯಾಗಿ ಜ್ಞಾನಪೀಠದ.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಗಜಾನನಂ ಭೂತ ಗಣಾದಿ ಸೇವಿತಂ ಓಂ ಏಕದಂತಾಯ ವಿದ್ಮಹೇ ಶರಣು ಶರಣು ಗಣೇಶ ಶರಣು ಸಿದ್ಧಿ ವಿನಾಯಕ ಶರಣು ವಿದ್ಯಾ ಪ್ರದಾಯಕನೇ ಎಂದು ವಿಘ್ನ ವಿನಾಶಕನನ್ನು ನೆನೆಯುತ್ತಾ ತಾಲೂಕು ಒಕ್ಕಲಿಗರ ಸಂಘ ಇವರ ಆಶ್ರಯದಲ್ಲಿ ಜ್ಞಾನದಾಹ ಉಳ್ಳವರಿಗೆ ಜ್ಞಾನ ದೇಗುಲವಾಗಿರುವ ಜ್ಞಾನಭಾರತಿ ಕುಟುಂಬದ ಅಂಗಳದಲ್ಲಿ ಇಂದು ಹಿರಿಯರಿಂದ ಕಿರಿಯರಿಗೆ ಸ್ವಾಗತ ಸಮಾರಂಭ ಹಾಗೂ ಸಾಧಕ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಪ್ರಾರ್ಥನೆ ಮಾಡಲು ಚಂದನ ಮತ್ತು ಹರಿಪ್ರಿಯಾರವರು ವೇದಿಕೆ ಮೇಲೆ ಬರುತ್ತಿದ್ದಾರೆ. ಅವರನ್ನು ಚಪ್ಪಾಳೆಯ ಮೂಲಕ ಸ್ವಾಗತಿಸೋಣ.
ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನ್ಯಾರಮ್ಮ. ಕಮ್ಮಗೊಲನ ವೈಸುತನಾದ ಸೊಂಡಿಲ ಹೆಮ್ಮೆಯ ಗಣನಾಥನೇ ಕಾಣಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನ್ಯಾರಮ್ಮ. ಪುಟ್ಟದಟ್ಟಿಯು ಬಿಗಿದುಟ್ಟ ಚಲ್ಲಣದ ದಿಟ್ಟ ತಾನಿವನ್ಯಾರಮ್ಮ. ಪಟ್ಟದ ರಾಣಿ ಪಾರ್ವತಿಯ ಕುಮಾರನು ಹೊಟ್ಟೆಯ ಗಣನಾಥನೇ ಅಮ್ಮಯ್ಯ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿನ ನ್ಯಾರಮ್ಮ. ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿನ ನ್ಯಾರಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನ್ಯಾರಮ್ಮ.
ಕುಟುಂಬದ ನಡೆಯುವ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಅತಿಥಿಗಳನ್ನು ಸ್ವಾಗತಿಸಬೇಕೆಂದು ಮತ್ತು ಪ್ರಾಸ್ತಾವಿಕ ನುಡಿಯನ್ನು ನುಡಿಯಲೆಂದು ನಮ್ಮ ಕುಟುಂಬದ ಉಪಪ್ರಾಂಶುಪಾಲರು ಹಾಗೂ ಕನ್ನಡ ಉಪನ್ಯಾಸಕರಾದ ರಮೇಶ್ ಸರ್ ಅವರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.
ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂತಹ ಜ್ಞಾನಭಾರತಿ ಕುಟುಂಬದ ಎಲ್ಲ ನನ್ನ ಪ್ರೀತಿ ಪಾತ್ರ ಸನ್ಮಿತ್ರರೇ, ಮತ್ತೆ ಕನ್ನಡದ ಅಭಿಮಾನಿಗಳೇ, ಸಾಧಕ ವಿದ್ಯಾರ್ಥಿಗಳೇ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂತಹ ದ್ವಿತೀಯ ಪಿ ಯು ಸಿ ಸನ್ಮಿತ್ರರೇ, ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುಗಳಾಗಿರ್ತಕ್ಕಂತಹ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿ ಸನ್ಮಿತ್ರರೇ ಹಾಗೂ ತಾಲೂಕಿನ ಬೇರೆ ಬೇರೆ ಕಡೆಯಿಂದ ಬಂದಿರತಕ್ಕಂತಹ ಕನ್ನಡ ಸಾಹಿತ್ಯ ಸಾರಸ್ವತ ಲೋಕದ ಧ್ರುವತಾರೆ ಚಂದ್ರಶೇಖರ ಕಂಬಾರರ ಅಭಿಮಾನಿ ಬಂಧುಗಳೇ, ಐದಾರು ಮಕ್ಕಳಿಂದ ಪ್ರಾರಂಭವಾದಂತಹ ಸಂಸ್ಥೆ ಈ ಹೆಮ್ಮರ ಹೇಗೆ ಬೆಳೆದು ನಿಂತಿದೆಯೋ ಹಾಗೆ ಇವತ್ತು ಮೂರು ಸಾವಿರ ಮಕ್ಕಳನ್ನ ಹೊಂದಿ ಈ ತಾಲೂಕಿಗೆ, ಈ ಜಿಲ್ಲೆ, ರಾಜ್ಯಕ್ಕೆ ಕೊಡುಗೆಯನ್ನ ನೀಡ್ತಾ ಬಂದಿರತಕ್ಕಂತಹ. ಕಳೆದ ಒಂಬತ್ತು ವರ್ಷಗಳಿಂದ ನಮ್ಮ ಈ ಜ್ಞಾನಭಾರತಿ ಕಾಲೇಜು ಕ್ರೀಡಾ ಸಾಧನೆಯನ್ನ ಮಾಡಿ ಒಂಬತ್ತು ಬಾರಿ ಸತತವಾಗಿ ಚಾಂಪಿಯನ್ಶಿಪ್ ಅನ್ನ ಪಡ್ಕೊಂಡಿರ್ತಕ್ಕಂತಹದ್ದು ಕ್ರೀಡೆಯಲ್ಲಿ. ಹಾಗೆ ಮೂರು ಬಾರಿ ಜಿಲ್ಲಾ ಮಟ್ಟದ ಚಾಂಪಿಯನ್ಶಿಪ್ ಅನ್ನ ಕೂಡ ಪಡ್ಕೊಂಡಿರ್ತಕ್ಕಂತಹ. ಸಾಂಸ್ಕೃತಿಕ ವಿಭಾಗದಲ್ಲೂ ಕೂಡ ಕಳೆದ ಬಾರಿ ನಡೆದ ಇಪ್ಪತ್ನಾಲ್ಕು ಸ್ಪರ್ಧೆಗಳಲ್ಲಿ ಇಪ್ಪತ್ತೆರಡು ಸ್ಪರ್ಧೆಗಳಲ್ಲಿ ವಿಜೇತರಾಗಿ ಕೀರ್ತಿಯನ್ನ ತಂದಿರ್ತಕ್ಕಂತಹದ್ದು ತಾಲೂಕು ಮಟ್ಟದಲ್ಲಿ ಚಾಂಪಿಯನ್ಶಿಪ್ ಗಳಿಸಿ. ಹಾಗೆ ನಮ್ಮ ಜ್ಞಾನಭಾರತಿ ಕುಟುಂಬದ ಮಕ್ಕಳು ತಾಲೂಕು ಮಟ್ಟ ಅಲ್ಲ, ಜಿಲ್ಲಾ ಮಟ್ಟದಲ್ಲಿ ಅನೇಕ ಗಣನೀಯವಾದ ಸಾಧನೆಯನ್ನ ಮಾಡಿರ್ತಕ್ಕಂತಹದ್ದು, ರಾಜ್ಯ ಮಟ್ಟದಲ್ಲೂ ಕೂಡ ಗಣನೀಯವಾದ ಸಾಧನೆಯನ್ನ ಕ್ರೀಡೆ ಮತ್ತು ಸಾಂಸ್ಕೃತಿಕ ವಿಚಾರದಲ್ಲಿ ಮಾಡಿರ್ತಕ್ಕಂತಹದ್ದು. ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ನಮ್ಮ ಈ ಜ್ಞಾನಭಾರತಿ ಕುಟುಂಬದ ಮಕ್ಕಳು ಭಾಗವಹಿಸಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಹೆಗ್ಗಳಿಕೆ. ಅಷ್ಟೇ ಅಲ್ಲ, ಗಣರಾಜ್ಯೋತ್ಸವದ ದಿನ ನವದೆಹಲಿಯಲ್ಲಿ ನಡೆಯುವಂತ ಪರೇಡ್ನಲ್ಲಿ ನಮ್ಮ ಕುಟುಂಬದ ಹೆಣ್ಣು ಮಗಳು ಭಾಗವಹಿಸಿರ್ತಕ್ಕಂತಹದ್ದು ಇತಿಹಾಸ, ಎಂದಿಗೂ ಕೂಡ ಮರೆಯಲಾಗದೆ ಇರ್ತಕ್ಕಂತಹದ್ದು. ಸೊ ಈ ಒಂದು ಕುಟುಂಬ ಪ್ರತಿ ವರ್ಷ ಅನೇಕ ವೈದ್ಯರುಗಳನ್ನ ಮತ್ತೆ ಇಂಜಿನಿಯರ್ಗಳನ್ನ, ನಮ್ಮ ಸಂಸ್ಥೆಯಲ್ಲಿ ಓದಿರ್ತಕ್ಕಂಥ ಅನೇಕ ಮಕ್ಕಳು ಕೆ ಎಸ್ ಆಫೀಸರ್ ಆಗಿರ್ತಕ್ಕಂಥದ್ದು ಅಥವಾ ಸರ್ಕಾರದ ವಿವಿಧ ಹುದ್ದೆಗಳನ್ನ ಅಲಂಕರಿಸಿ ಸೇವೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ಹೆಗ್ಗಳಿಕೆ. ಈ ಕನ್ನಡ ನಾಡು ಕಂಡ ಸಾಹಿತ್ಯ ಸಾರಸ್ವತ ಲೋಕದ ಧ್ರುವ ತಾರೆ, ನಾಡೋಜ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕೃತ, ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕೃತ, ರಂಗಭೂಮಿಯ ನೇತಾರ, ಅಮೆರಿಕ ವಿಶ್ವವಿದ್ಯಾಲಯ, ಶಿಕಾಗೋ ವಿಶ್ವವಿದ್ಯಾಲಯದಲ್ಲಿ ಉಪನ್ಯಾಸಕರಾಗಿ ಕೆಲಸ ಮಾಡಿರ್ತಕ್ಕಂತಹ, ಹಂಪಿಯ ಕನ್ನಡ ವಿಶ್ವವಿದ್ಯಾಲಯದ ಪ್ರಥಮ ಕುಲಪತಿಗಳಾಗಿ ಕೆಲಸ ಮಾಡಿರ್ತಕ್ಕಂತಹ, ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿರ್ತಕ್ಕಂತಹ, ಸಾಹಿತ್ಯ ಕ್ಷೇತ್ರದಲ್ಲಿ ನಾಟಕಕಾರರಾಗಿ, ಮಹಾ ಕಾದಂಬರಿಕಾರರಾಗಿ ಮತ್ತು ಮಹಾಕಾವ್ಯಗಳನ್ನು ಕೂಡ ರಚಿಸಿ, ಕಥಾ ಸಂಕಲನವನ್ನ ಬಿಡುಗಡೆಗೊಳಿಸಿ, ಮತ್ತೆ ಕವನ ಸಂಕಲನಗಳನ್ನ ಬಿಡುಗಡೆಗೊಳಿಸಿ ಈ ನಾಡಿನ ಕೀರ್ತಿಯನ್ನ ವಿಶ್ವವಿಖ್ಯಾತಗೊಳಿಸಿರ್ತಕ್ಕಂತಹ ಮಹಾ ಚೈತನ್ಯ Chandrashekara Kambara ಅನ್ನುವಂತಹ ದೈತ್ಯ ಪ್ರತಿಭೆ, ದೈತ್ಯ ಪ್ರತಿಭೆ. ಸ್ನೇಹಿತರೆ, ಇಲ್ಲಿವರೆಗೂ ಈ ಕುಣಿಗಲ್ ಪಟ್ಟಣಕ್ಕೆ ಎಂಟು ಜನ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡ್ಕೊಂಡಿರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಟೆಕ್ಸ್ಟ್ ಆಗಾದ್ರೂ ಹೋಗಿರ್ತೀರಿ ನೀವು, ಜನರಲ್ ನಾಲೆಡ್ಜ್ ಇಲ್ಲ ಅಂದ್ರು. ಆ ಎಂಟು ಜನ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಲ್ಲಿ ಈ ಕುಣಿಗಲ್ ಪಟ್ಟಣಕ್ಕೆ ಯಾವುದೇ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಬಂದಿಲ್ಲ. ನಮ್ಮೆಲ್ಲರ ಸುದೈವ, ಪುಣ್ಯ, ಈ ನಿಂದ ನೆಲದ ಗುಣವೋ ಏನೋ, ಬಂದ ಭಾಗ್ಯ ಈ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ Chandrashekara Kambara ಸರ್ ಅವರು. ನಾವೆಲ್ಲರೂ ಕೂಡ ಪುಣ್ಯವಂತರು. ಅವರನ್ನ ಕಣ್ ತುಂಬ್ಕೋತಾ ಇದೀವಲ್ಲ, ನಾವು ಹತ್ತಿರದಿಂದ ನೋಡ್ತಾ ಇದ್ದೀವಲ್ಲ, ಈ ಧೂಳಲ್ಲಿ ಈ ನೆಲದಲ್ಲಿ ನಡ್ಕೊಂಬಂದ್ರಲ್ಲ, ಮೋಸ್ಟ್ಲಿ ಇದಕ್ಕಿಂತ ಭಾಗ್ಯ ನಮ್ಗೆ ಯಾವ್ದು ಸಿಗ್ಬೇಕು ಯೋಚನೆ ಮಾಡಿ. ಕಾರ್ಯಕ್ರಮಕ್ಕೆ ನನ್ನ ವೈಯಕ್ತಿಕವಾಗಿ ಮತ್ತು ಒಕ್ಕಲಿಗರ ಸಂಘದ ಪರವಾಗಿ, ಜ್ಞಾನಭಾರತಿ ವಿದ್ಯಾ ಸಂಸ್ಥೆಯ ಪರವಾಗಿ ನಾನು ಸ್ವಾಗತ ಕೋರ್ತಾ ಇದ್ದೀನಿ. ತುಮಕೂರು ಜಿಲ್ಲಾ ಹಾಗೇನೆ ನಮ್ಮ ಆಗಿರ್ತಕ್ಕಂಥ ಸೀತಾರಾಮ, ಇನ್ನೋರ್ವ ನಿರ್ದೇಶಕರಾಗಿರ್ತಕ್ಕಂಥ ಶಿವರಾಮ ಆಗಮಿಸಿದಂತ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಮುಖ್ಯೋಪಾಧ್ಯಾಯಿನಿ ಆಗಿರ್ತಕ್ಕಂಥ ಗಂಗಮ್ಮ ಮೇಡಮ್ ರವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಎಲ್ಲ ಪತ್ರಕರ್ತ ಸನ್ಮಿತ್ರರು, ಹಿರಿ ಕಿರಿಯ ಪತ್ರಕರ್ತ ಸನ್ಮಿತ್ರರನ್ನ ಈ ಕಾರ್ಯಕ್ರಮಕ್ಕೆ ಪ್ರೀತಿ ಪೂರ್ವಕವಾಗಿ ನಾನು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಹಾಗೆ ಅನೇಕ ಶಿಕ್ಷಕ ವರ್ಗದವರು ಈ ಒಂದು ಕಾರ್ಯಕ್ರಮದಲ್ಲಿ ಇರ್ಬೇಕು ಇದ್ದಾರೆ, ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ.
ಈ ಕಾರ್ಯಕ್ರಮಕ್ಕೆ ಅತಿಥಿಗಳನ್ನು ಸ್ವಾಗತಿಸಿ ಹಾಗೂ ಪ್ರಾಸ್ತಾವಿಕ ನುಡಿಯನ್ನು ನುಡಿದಂತಹ ರಮೇಶ್ ಸರ್ ಅವರಿಗೆ ಗೌರವಪೂರ್ವಕ ಹಾಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ಕಾಡು ಕುದುರೆ ಓಡಿ ಬಂದಿತ್ತ, ಕಾಡು ಕುದುರೆ ಓಡಿ ಬಂದಿತ್ತ, ಊರಿನಾಚೆ ದೂರದಾರಿ ಸೂರು ಹೋಗೋ ಜಾಗದಲ್ಲಿ ಮೂಡ ಬಿಟ್ಟ ಸೂರ್ಯ ಹುಟ್ಟಿ ಹಸಿರಿರುತ್ತ ವಾಡೆವಲ್ಲಿ ಮುಗಿವೇ ಇಲ್ಲದ ಮುಗಿಲಿನಿಂದ ಜಾರಿ ಬಿದ್ದ ಉಲ್ಕಿ ಹಂಗ ಕಾಡಿನಿಂದ ಚಂಗನೆ ನೆಗೆದಿತ್ತ.
ಈಗ ಮತ್ತೊಂದು ಗೀತೆ ನಮ್ಮ ಕುಣಿಗಲ್ ಕೆರೆ ಕಂಬಾರರಿಗೆ ಅದು ಪ್ರಸ್ತುತಪಡಿಸಬೇಕು ಅಂತ ಒಂದು ನಿಟ್ಟಿನಲ್ಲಿ ನಮ್ಮ ಸಿದ್ದರಾಜು ಸರ್ ಅವರು ಮೂಡಲ್ ಕುಣಿಗಲ್ ಕೆರೆಯ ಕುರಿತಂತೆ ಜಾನಪದ ಶೈಲಿಯಲ್ಲಿ ಒಂದು ಹಾಡನ್ನು ಪ್ರಸ್ತುತಪಡಿಸ್ತಾರೆ.
ಓ ಆ ಮೂಡಲ್ ಕುಣಿಗಲ್ ಕೆರೆ ನೋಡೋ ಕೊಂದೈ ಭೋಗ ಮೋಡಿ ಬತಾನೆ ಚಂದಿರಾಮ ತನಂದನೋ ಮೋಡಿ ಬತಾನೆ ಚಂದಿರಾಮ. ಅತ್ತೆಚ್ಚಿ ನೋಡೋಕೆ ಇಂಥ ಕುಣಿಗಲ್ ಕೆರೆ ಸಂತೆ ಅದಿಲ್ಲಿ ಕಲ್ಲು ಕಟ್ಟೆ ತನಂದನೋ ಸಂತೆ ಅದಿಲ್ಲಿ ಕಲ್ಲು ಕಟ್ಟೆ ತನಂದನೋ ಸಂತೆ ಅದಿಲ್ಲಿ ಕಲ್ಲು ಕಟ್ಟೆ.
ಒಂದು ಶಾಸ್ತ್ರೀಯ ನೃತ್ಯ, ರಾಗ ಮತ್ತು ತಾಳಗಳ ಸಂಯೋಜನೆಯಿಂದ ಕೂಡಿದ ಹಾಗೂ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ತಿಳಿಸುವಂತಹ ಭರತನಾಟ್ಯವನ್ನು ಪ್ರದರ್ಶಿಸಲು ವೇದಿಕೆ ಮೇಲೆ ಬರುತ್ತಿದ್ದಾರೆ ಶ್ರೇಯಾ ಮತ್ತು ಹೇಮಲತಾ. ಅವರನ್ನು ಜೋರು ಚಪ್ಪಾಳೆಗಳ ಮೂಲಕ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ.
ಕಮಲಾಲಯ ಶ್ರೀದೇವಿ
ಕರುನಾಡಿನ ಕಣ್ಮಣಿಯಾಗಿ, ಕನ್ನಡ ನಾಡಿಗೆ ಚಿಂತಾಮಣಿಯಾಗಿ, ಜ್ಞಾನಪೀಠದ ಜ್ಞಾನಿಯಾಗಿ, ಜ್ಞಾನ ಶಿಖರವ ಏರಿ ಜ್ಞಾನ ಭಾರತಿ ಕುಟುಂಬದ ಅಂಗಳದಲ್ಲಿ ಆಸೀನರಾಗಿರುವ ಡಾಕ್ಟರ್ ಚಂದ್ರಶೇಖರ ಕಂಬಾರರವರ ಸಮಗ್ರ ಪರಿಚಯ ಮಾಡಿಕೊಡಲೆಂದು ವೇದಿಕೆ ಮೇಲೆ ಬರುತ್ತಿದ್ದಾರೆ ಶಿವಕುಮಾರ್ ಸರ್.
ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು ಜನವರಿ ಎರಡನೇ ತಾರೀಕು ಸಾವಿರದ ಒಂಬೈನೂರ ಮೂವತ್ತ ಏಳರಲ್ಲಿ ಬೆಳಗಾವಿ ಜಿಲ್ಲೆ ಗೋಡಗೇರಿ ಗ್ರಾಮದಲ್ಲಿ ಬಸವಣ್ಣಪ್ಪ ಕಂಬಾರ್ ಹಾಗೂ ಚೆನ್ನಮ್ಮ ದಂಪತಿಯ ಪುತ್ರರಾಗಿ ಜನಿಸಿದರು. ಶ್ರೀಯುತರು ಗೋಕಾಕ್ನ ಮುನ್ಸಿಪಲ್ ಪ್ರೌಢಶಾಲೆಯಲ್ಲಿ ಹೈಸ್ಕೂಲ್ ಶಿಕ್ಷಣವನ್ನು ಮುಗಿಸಿ ಬೆಳಗಾವಿ ಲಿಂಗರಾಜ ಕಾಲೇಜಿನಲ್ಲಿ ಬಿ ಎ ಪದವಿಯನ್ನ ಪಡೆದರು.
ಈ ಕಾರ್ಯಕ್ರಮಕ್ಕೆ ದೀಪ ಬೆಳಗುವ ಮೂಲಕ ವಿದ್ಯುಕ್ತವಾಗಿ ಚಾಲನೆ ಕೊಟ್ಟ ನಾಡೋಜ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಚಂದ್ರಶೇಖರ ಕಂಬಾರರು, ಕರುನಾಡಿನ ಕಣ್ಮಣಿ, ಕನ್ನಡನಾಡಿನ ಚಿಂತಾಮಣಿ, ಜ್ಞಾನಪೀಠದ ಜ್ಞಾನಿ, ಜ್ಞಾನ ಶಿಖರವನ್ನ ಏರಿರ್ತಕ್ಕಂಥವರು ಎರಡು ಉದ್ಘಾಟನಾ ನುಡಿಯನ್ನು ನುಡಿಯಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ.
ನನ್ನ ಪ್ರೀತಿಯ ಮಕ್ಕಳೇ, ಜ್ಞಾನಭಾರತಿ ಪದವಿ ಪೂರ್ವ ಕಾಲೇಜಿನ ಮಕ್ಕಳೇ, ಅಂದ್ರೆ ಮಕ್ಕಳಿಗೆ ಕಲಿಸೋದು ಅಂದ್ರೆ ಬಹಳ ಆಸೆ ನನಗೆ. ಅದರಲ್ಲಿ ನನಗೆ ಎಂತೆಂಥ ಸ್ಟೂಡೆಂಟ್ಸ್ ಇದ್ರು ಅಂತಂದ್ರೆ ಪಿ ಎಚ್ ಡಿ ಆದವರೆಲ್ಲ ಇದ್ರು. ಪಿ ಎಚ್ ಅವರೆಲ್ಲ ಹೆಂಗ್ ಬರ್ತಿದ್ರು, ನಮ್ಮ ಮಕ್ಕಳ ತರ ಬರ್ತಿದ್ರು ನನ್ನ ಹತ್ರ. ಮಕ್ಕಳ ತರ ಬಂದ್ರೆ ಇಪ್ಪತ್ತೊಂದು ಹುಡುಗರು ಇದ್ರು ಅವರು. ಇಪ್ಪತ್ತೊಂದು ಹುಡುಗರು ಹೇಗೆ ಇರ್ತಿದ್ರು ಅಂತಂದ್ರೆ ಅವ್ರ ಜೊತೆ ಈಗ ಏನಂದ್ರೆ ಮಕ್ಕಳ ಜೊತೆಗೆ ಇರೋದು ಅಂತಂದ್ರೆ ಒಂದು ಅದ್ಭುತವಾದಂತ ಲೋಕ ಅದು. ಆದ್ರೆ ಇನ್ನೊಂದ್ಸಲ ಮಕ್ಕಳಾಗೋದು ನಮಗಾಗೋದಿಲ್ಲ, ಮಕ್ಕಳಿಗೂ ಆಗೋದಿಲ್ಲ, ಮಕ್ಕಳಿಗೆ ಅದು ಸಾಧ್ಯ. ಅಂತ ಮಕ್ಕಳ ಮಧ್ಯದಲ್ಲಿ ಇದ್ಕೊಂಡು ನಾನು ಶಿಕಾಗೋದಲ್ಲಿ ಎರಡು ವರ್ಷ ಇದ್ದೆ. ಎಷ್ಟು ಚೆನ್ನಾಗಿತ್ತು ನನ್ನ ನನ್ನ ಇರೋದು ಅಲ್ಲಿ ಅಂತಂದ್ರೆ ಅಷ್ಟು ಸುಂದರವಾಗಿತ್ತು. ನಾವೇನಾದ್ರೂ ಮಾಡಿದ್ರೆ ನಾವು ಒಂದು ಸಣ್ಣದೇನಾದ್ರೂ ಒಂದು ಸುದ್ದಿ ಮಾಡಿ ನಮ್ಮ ಮಗು ಏನಾದ್ರೂ ಒಂದು ಕೇಳಿತು, ನಾನು ಏನಾದ್ರೂ ಹೇಳಿದೆ ಅಂತಂದ್ರೆ ಅದು ಸಾಯಂಕಾಲದ ಡೈಲಿ ಪೇಪರ್ನಲ್ಲಿ ಬರೋದು. ಡೈಲಿ ಪೇಪರ್ನಲ್ಲಿ ಬಂದು ಇಡೀ ಪತ್ರಿಕೆಯಲ್ಲಿ ನೋಡಿ ಒಂದು ಮಗು ಹೀಗೆ ಕೇಳ್ತಂತೆ, ಕಂಬಾರ ಹೀಗೆ ಹೇಳಿದ್ರಂತೆ ಅಂತೇಳಿ ಅದು ಕಥೆಯಾಗಿ ಬರೋದು. ಅದು ಏನು ಎರಡು ವರ್ಷ ಹೇಗಿದೆ ಅಲ್ಲಿ ಅಂತೇಳಿ ನನಗೆ ಗೊತ್ತಾಗುತ್ತೆ. ನೀವು ಜನಪದ ಕಥೆಗಳನ್ನ ಕಂಡು ಹಿಡಿದ್ರೆ, ಅದನ್ನು ಹೇಳಿದ್ರೆ ಮತ್ತು ಕೇಳಿದ್ರೆ ಮಕ್ಕಳೇ, ಮುಗಿದಷ್ಟು ಸಂಗತಿಗಳನ್ನು ಹೇಳಿ ನನಗೆ ಹೇಳಿದ್ರೆ ಬರೀ ನಾನು ಬರಿತೇನೆ, ನಾನು ಜಾಸ್ತಿ ಕೊಡೋದಕ್ಕೆ ನನ್ನ ಮನಸ್ಸಿಲ್ಲ. ಇಷ್ಟು ನೀವು ನನ್ನ ಮಾತನ್ನು ಕೇಳಿದ್ದಕ್ಕೆ ನನಗೆ ಬಹಳ ಸಂತೋಷವಾಯಿತು. ಕೃತಜ್ಞತೆಗಳನ್ನು ಹೇಳ್ತೇನೆ.
ಹಾಗೆ ನಮ್ಮ ಹುತ್ರಿದುರ್ಗ ರಂಗಸ್ವಾಮಿ ಅವರು ಮತ್ತೆ ದಿನೇಶ್ ಅವರಿಂದ ಒಂದು ಗೌರವ ಸಮರ್ಪಣೆ.
ಬಹುಶಃ ವಿದ್ಯಾರ್ಥಿ ದಶೆಯಲ್ಲಿ ನಾವು ಅನೇಕ ಗಣ್ಯರನ್ನ ಆದರ್ಶವಾಗಿ ಇಟ್ಕೊಳ್ತೇವೆ. ಸಾಹಿತ್ಯ ಲೋಕಕ್ಕೆ, ವಿಶೇಷವಾಗಿ ಕನ್ನಡದ ಕಾಳಜಿಗೆ ಡಾಕ್ಟರ್ ಚಂದ್ರಶೇಖರ್ ಕಂಬಾರವರ ಒಂದು ದಿಕ್ಸೂಚಿ ಅಂತ ನಾನಾದರೂ ಭಾವಿಸ್ತಾ, ನೀವು ಈ ಒಂದು ಸಂದರ್ಭದಲ್ಲಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳು ಸಾಂಪ್ರದಾಯಿಕವಾಗಿ ಪ್ರತಿ ವರ್ಷದಂತೆ ಸ್ವಾಗತವನ್ನ ಕೋರ್ತಾ ಇದ್ದೀರಿ. ನಿಮ್ಮೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತಾ, ಹಿರಿಯ ವಿದ್ಯಾರ್ಥಿಗಳು ಕಿರಿಯರಿಗೆ ಆದರ್ಶವಾಗಬೇಕು. ಅದು ಅಂಕ ಗಳಿಕೆಯಲ್ಲಾಗ್ಬೋದು, ಗುಣಗಳ ವೃದ್ಧಿಯಲ್ಲಾಗ್ಬೋದು, ಅಥವಾ ನಿಮ್ಮ ನಡೆನುಡಿಗಳಲ್ಲಾಗ್ಬೋದು. ಹಿರಿಯ ವಿದ್ಯಾರ್ಥಿಗಳು ಯಾವಾಗಲೂ ಕೂಡ ಕಾಲೇಜಿನ ಆವರಣದಲ್ಲಿ ಕಿರಿಯರಿಗೆ ಮಾರ್ಗದರ್ಶನ ಮಾಡಬೇಕು.
ಕಂಬಾರರ ಬಗ್ಗೆ ಸಾವಿರಾರು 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 ಜನ ಸಂಶೋಧನೆ ಸಂಶೋಧಕರು, ವಿಚಾರವಂತರು ಇನ್ನೂ ಸಾವಿರ ವರ್ಷ ಆದ್ರೂ ಓದ್ತಾನೆ ಇರ್ತಾರೆ. ಅಂತ ಕಂಬಾರರು ನಿಮ್ಮ ಕಾಲೇಜಿಗೆ ಬಂದಿರುವಂತದ್ದು. ನೀವು ಜ್ಞಾನ ಭಾರತಿ ಅಂತ ಹೇಳ್ತಾ ಇದ್ರು, ಅವ್ರು ಜ್ಞಾನಪೀಠ ಅಂತ ಇದ್ರು, ಅದನ್ನ ಸೇರಿಸಿದ್ದು ಜ್ಞಾನ. ಜೈ ಹಿಂದ್, ಜೈ ಕನ್ನಡ.
ನಮ್ಮ ಹೆಮ್ಮೆಯ ಉಪನಿರ್ದೇಶಕರಿಗೆ ಪ್ರೀತಿಪೂರ್ವಕವಾಗಿರ್ತಕ್ಕಂತಹ ಧನ್ಯವಾದಗಳು. ಹಾಗೆ ನಮ್ಮ ಸಂಸ್ಥೆಯ ಪರವಾಗಿ ಒಂದು ಗೌರವ ಸಮರ್ಪಣೆ.
ಕುಳಿತಿರುವಂತ ಅತಿ ಗಣ್ಯರಿಗೆ ನನ್ನ ನಮಸ್ಕಾರಗಳು. ಗೊತ್ತಿದೆ, ನಿಮ್ಮ ಸಮಯವನ್ನ ಪರೀಕ್ಷೆ ಮಾಡಲ್ಲ. ಏ ಯಾರೋ ಮೇಷ್ಟ್ರ ಕಣೋ ಬ್ಲೇಡ್ ಹಾಕಕ್ ಬಂದ, ಏ ಬ್ಲೇಡ್ ಹಾಕಲ್ಲ ಕಣ, ಏನು ಕರೀತಾನೆ, ಕೊರಿಯಲ್ಲ ಕಣೋ, ನಮ್ಮ ಹುಡುಗರು ಗರ್ಗಸ ಕಣೋನು, ಈ ರೀತಿ ಮಾಡಲ್ಲ. ನಿನ್ನೆ ರಾತ್ರಿ ನೀಲಿ ಆಗಸದಲ್ಲಿ, ನಿನ್ನೆ ರಾತ್ರಿ ನೀಲಿ ಆಗಸದಲ್ಲಿ ಒಂದೂ ನಕ್ಷತ್ರಗಳಿರಲಿಲ್ಲ. ನಿನ್ನೆ ರಾತ್ರಿ ನೀಲಿ ಆಗಸದಲ್ಲಿ ಒಂದೂ ನಕ್ಷತ್ರಗಳಿರಲಿಲ್ಲ. ಇಂದು ಬಂದು ನೋಡಿದರೆ, ಇಂದು ಬಂದು ನೋಡಿದರೆ ಜ್ಞಾನ ಭಾರತಿ ಪಿ ಯು ಕಾಲೇಜಿನಲ್ಲೇ ಬಂದು ಕುಳಿತಿವೆಯಲ್ಲ.
ಇವತ್ತು ಈ ಕಾರ್ಯಕ್ರಮ ನಿಮ್ಮೆಲ್ಲರೂ ಮನಸ್ಸಿನಲ್ಲಿ ಉಳಿತದೆ, ಉಳಿತದ? ಯಾಕೆ ಹೇಳಿ? ಅಷ್ಟೊಂದು ಶಾಂತ ಚಿತ್ತತೆಯಿಂದ ನೀವು ಮನಸ್ಸನ್ನ ಪ್ರಫುಲ್ಲವಾಗಿಟ್ಕೊಂಡು ಇದನ್ನ ಕೇಳಿರ್ತೀರಿ. ಇದು ನಿಮ್ಮ ಲೈಫಲ್ಲೇ ಮರೆಯೋಕ್ಕಾಗಲ್ಲ. ಅದೇ ನೀವು ಕ್ಲಾಸ್ ರೂಮ್ನಲ್ಲಿ ಪಾಠ ಕೇಳಿದ್ದನ್ನ ಅಷ್ಟು ಜ್ಞಾಪಕ ಇಟ್ಕೊಂಡು ಪರೀಕ್ಷೆ ಬರೆಯೋಕ್ಕಾಗಲ್ಲ. ನೀವು ಸಬ್ಜೆಕ್ಟ್ ಎಲ್ಲ ಒಂದೇ ಇರ್ತದೆ, ಯಾಕೆ ಬರೆಯೋಕ್ಕಾಗಲ್ಲ? ನೀವು ಇಲ್ಲಿ ಕಾನ್ಸಂಟ್ರೇಷನ್ ಮಾಡಿದ್ರಲ್ಲ ಈ ಕಾರ್ಯಕ್ರಮದ ಬಗ್ಗೆ, ಪ್ರತಿಯೊಬ್ಬರು ಮಾತಾಡಿದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿದ್ರಲ್ಲ, ಆ ಕಾನ್ಸಂಟ್ರೇಷನ್ ನೀವು ಕೊಠಡಿ, ಶಾಲಾ ಕೊಠಡಿಗಳಲ್ಲಿ ಇಟ್ಕೊಳ್ಳಲ್ಲ, ಅಥವಾ ನೀವು ಕೋಚಿಂಗ್ ಕ್ಲಾಸ್ಗಳಲ್ಲಿ ಇಟ್ಕೊಳ್ಳಲ್ಲ. ಆ ಆ ಒಂದು ಕಾನ್ಸಂಟ್ರೇಷನ್ನ, ಸ್ಥಿರ ಮನಸ್ಸನ್ನು ನೀವು ಇಟ್ಕೊಂಡು ಪಾಠ ಪ್ರವಚನಗಳು ಕೇಳಿದ್ರೆ ಅವು ಕೂಡ ಹಾಗೆ ನಿಮ್ಮ ತಲೆಯೊಳಗೆ ಉಳಿತವೆ. ಇದು ಒಂದು ಒಂದು ಸಬ್ಜೆಕ್ಟ್.
Good afternoon everybody. ನಾನು ನನ್ನ ಹೆಸರು ಮೆಹಕ್ ಅಂತ. ನಾನು ಜ್ಞಾನಭಾರತಿ ಕಾಲೇಜಲ್ಲಿ, ಇದೇ ಕಾಲೇಜಲ್ಲಿ ಓದಿದೆ. ಸೊ ಇವತ್ತು ನೋಡ್ತಿರ್ಬೋದು ನೀವು, ಆನರಿಂಗ್ ಮಾಡೋಕ್ಕೆ ನಮ್ಮನ್ನ ಕರೆಸಿದ್ದಾರೆ. ಯಾರು ನೈಂಟಿ ಫೈವ್ ಪ್ಲಸ್ ಬಂದವರೆ ಅವ್ರನ್ನೆಲ್ಲ ಕರೆಸಿದ್ದಾರೆ. ಸೊ ಎಲ್ರಿಗೂ thanks. ನಾನು ಸೆಕೆಂಡ್ ಪಿ ಯು ಅಲ್ಲಿ ನೈಂಟಿ ಸಿಕ್ಸ್ ಪರ್ಸೆಂಟೇಜ್ ಸ್ಕೋರ್ ಮಾಡಿದ್ದೆ. ಸೊ ಇವತ್ತು ತುಂಬ ಸ್ಪೆಷಲ್ ಡೇ. ಎಲ್ಲ ಚೆನ್ನಾಗಿ ಆನರ್ ಮಾಡಿದ್ರು, welcome ಮಾಡಿದ್ರು ನಮ್ಮನ್ನೆಲ್ಲ. I am feeling very happy. And ಇವತ್ತು ಲಕ್ಕಿಯೆಸ್ಟ್ ಡೇ ಅಂತ ಹೇಳ್ಬೋದು, ಯಾಕಂದರೆ ಜ್ಞಾನಪೀಠ ಪುರಸ್ಕೃತರು ಚಂದ್ರಶೇಖರ್ ಕಂಬಾರ್ ಅವ್ರನ್ನ ನಾವು ಕರ್ಸ್ಕೊಂಡಿದ್ವಿ ಆ್ಯಸ್ ಎ ಚೀಫ್ ಗೆಸ್ಟ್. ತುಂಬ ಚೆನ್ನಾಗಿ ಅವರು ಇನ್ಸ್ಪೈರ್ ಮಾಡಿದ್ವಿ ಇನ್ಸ್ಪೈರ್ ಮಾಡಿದ್ರು ನಮ್ಮನ್ನ, ಮಾರಲ್ ಹೇಳಿದ್ರು. ಸೊ ಅವ್ರಿಗೂ thanks. ಆಮೇಲಿಂದ ಎಲ್ಲರೂ ಟೀಚರ್ಸ್ಗೆ, ಲೆಕ್ಚರರ್ಸ್ಗೆ ಸಪೋರ್ಟ್ ಮಾಡಿದ್ದಕ್ಕೆ, ಚೆನ್ನಾಗಿ ಟೀಚ್ ಮಾಡಿದ್ದಕ್ಕೆ ತುಂಬ thanks. ಆಮೇಲಿಂದ ಜೂನಿಯರ್ಸ್ಗೂ ಅಷ್ಟೇ, ನೀವು ಎಲ್ಲ ಚೆನ್ನಾಗಿ ಓದಿ ಚೆನ್ನಾಗಿ ಸ್ಕೋರ್ ಮಾಡಿ. All the best.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.